ಆ ಪ್ರೀತಿ ಹುಟ್ಟೋದಕ್ಕೆ ಅಂದರೆ ಬಿಫೋರ್ that friends ಆಗಿದ್ವಿ ಅಂತ ಹೇಳಿದ್ರಿ. ಆ, ಒಂದಷ್ಟು ಕ್ವಾಲಿಟೀಸ್, ಇಂಥ ಕ್ವಾಲಿಟೀಸ್ ಇರಬೇಕು ನನ್ನ ಹುಡುಗಿಲಿ, ಸೊ ಇಂಥ ಕ್ವಾಲಿಟೀಸ್ ಇತ್ತು ಅದಕ್ಕೆ ಇಷ್ಟ ಆದ್ರು ಪ್ರಿಯಾ ಅವರು ಅಂತ ಹೇಳೋದಾದ್ರೆ ಒಂದು ಮೂರು ಕ್ವಾಲಿಟೀಸ್.
ಅವಳು ಓಮ್ಲಿ, ಆಯ್ತಾ.
ಓಕೆ
ಮತ್ತೇನೆಂದರೆ ಒಬ್ಬ ಇನ್ನೊಬ್ಬರು ಫೀಲಿಂಗ್ಸಿಗೆ ರೆಸ್ಪೆಕ್ಟ್ ಕೊಡ್ತಾಳೆ. ಓಕೆ, ಮತ್ತೇನೆಂದರೆ ತುಂಬ ಮೆಚ್ಯೂರ್ಡ್ ಮೈಂಡು.
ಓಕೆ
ಇದು ಮೇಜರ್ಲಿ ನನಗಿಷ್ಟ ಆದಂಥ ಕ್ವಾಲಿಟಿ. ಯಾಕಂದರೆ ನಾನು ಸ್ಟೂಡೆಂಟ್ ಆಗಿದ್ದಾಗಲೂ ಅಷ್ಟೇ, ಏನಾದ್ರು ಸಮಥಿಂಗ್, ನಾನು ಅವಾಗ ಸ್ವಲ್ಪ ಸ್ಟೂಡೆಂಟ್ ಲೀಡ್ರ್ ಆಗಿದ್ದೆ. ಆ ಟೈಮಲ್ಲಿ ಸಾಗರಕ್ಕೆಲ್ಲ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ಇವಳು ಸ್ವಲ್ಪ ಇನ್ ಹಿಂದ್ಗಡೆ ಫುಟೇಜಸ್ ಹೇಗೆಂದರೆ ಪುಷ್ ಮಾಡ್ತಾಯಿದ್ಲು, ಇಲ್ಲ ನೀ ಇನ್ನೂ ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು ಅನ್ನೋ ಒಂದು ಮೆಚ್ಯೂರ್ಡ್ ಥಾಟ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಗಿದ್ದು. ಹಾಗಾಗಿ ನಾನು ಏನೇ ಫಸ್ಟು ವಿಷಯ ಶೇರ್ ಶೇರ್ ಮಾಡ್ಬೇಕಂತಂದ್ರೂ ನಾನು ಅವಳ ತಕ್ಕೆ ಶೇರ್ ಮಾಡ್ಕೊಳ್ತಾಯಿದ್ದೆ. ಹಾಗಾಗಿ ಆ ಫೀಲಿಂಗ್ಸ್ ಶೇರ್ ಮಾಡ್ತಾ ಮಾಡ್ತಾ ಏನಾಯಿತು, ತುಂಬ ಕ್ಲೋಸ್ನೆಸ್ ಇತ್ತು. ಬಟ್ ಇನ್ನೊಂದೇನಂತಂದರೆ ಆ ಫ್ರೆಂಡ್ಶಿಪ್ನ ನಾವೆಲ್ಲೂ ಸಹ ಮಿಸ್ಯೂಸ್ ಮಾಡ್ಕೊತಿರ್ಲಿಲ್ಲ. ಅಂದರೆ ನಾನು ಅವಳಿಗೆ ಫೋರ್ಸಬಲಿ ಮದುವೆ ಆಗುವಂಥ, ಲವ್ ಮಾಡೋಂತಾಗಲಿ, ಅವಳು ಅಥವಾ ನಮ್ಮ ಹತ್ರ ಎಕ್ಸ್ಪ್ರೆಷನ್ ಮಾಡೋದಾಗಿರಲಿ, ಯಾವುದಿರಲಿಲ್ಲ. ನಾವು as it is a good friend ಆಗಿದ್ವಿ. But ಆ ಗುಡ್ ಫ್ರೆಂಡ್ಶಿಪ್ನ ನಮ್ಮ ಅತ್ತೆ ಆ ಗುಡ್ ನಮ್ಮ ಗುಡ್ ಫ್ರೆಂಡ್ಶಿಪ್ನ ನಮ್ಮ ಅತ್ತೆ ಫೈಂಡ್ ಔಟ್ ಮಾಡಿ ನಮ್ಮ ಅತ್ತೆ ನಮಗೆ ಪ್ರಪೋಸಲ್ ಕೊಟ್ಟಿದ್ದು. ಆ್ಯಕ್ಚುಲಿ
ಓಕೆ, ಅಂದ್ರೆ ನೀವು ಪ್ರಪೋಸ್ ಮಾಡೇ ಇಲ್ಲ?
ಪ್ರಪೋಸ್ ಮಾಡಿಲ್ಲ, ನಮ್ಮ ಅತ್ತೆ ನಮಗೆ ಪ್ರಪೋಸಲ್ ಕೊಟ್ಟಿದ್ದು. ಆ
ಆ ಪ್ರೀತಿ ಹುಟ್ಟೋದಕ್ಕೆ ಅಂದರೆ ಬಿಫೋರ್ that friends ಆಗಿದ್ವಿ ಅಂತ ಹೇಳಿದ್ರಿ. ಆ, ಒಂದಷ್ಟು ಕ್ವಾಲಿಟೀಸ್, ಇಂಥ ಕ್ವಾಲಿಟೀಸ್ ಇರಬೇಕು ನನ್ನ ಹುಡುಗಿಲಿ, ಸೊ ಇಂಥ ಕ್ವಾಲಿಟೀಸ್ ಇತ್ತು ಅದಕ್ಕೆ ಇಷ್ಟ ಆದ್ರು ಪ್ರಿಯಾ ಅವರು ಅಂತ ಹೇಳೋದಾದ್ರೆ ಒಂದು ಮೂರು ಕ್ವಾಲಿಟೀಸ್.
ಅವಳು ಓಮ್ಲಿ, ಆಯ್ತಾ.
ಓಕೆ
ಮತ್ತೇನೆಂದರೆ ಒಬ್ಬ ಇನ್ನೊಬ್ಬರು ಫೀಲಿಂಗ್ಸಿಗೆ ರೆಸ್ಪೆಕ್ಟ್ ಕೊಡ್ತಾಳೆ. ಓಕೆ, ಮತ್ತೇನೆಂದರೆ ತುಂಬ ಮೆಚ್ಯೂರ್ಡ್ ಮೈಂಡು.
ಓಕೆ
ಇದು ಮೇಜರ್ಲಿ ನನಗಿಷ್ಟ ಆದಂಥ ಕ್ವಾಲಿಟಿ. ಯಾಕಂದರೆ ನಾನು ಸ್ಟೂಡೆಂಟ್ ಆಗಿದ್ದಾಗಲೂ ಅಷ್ಟೇ, ಏನಾದ್ರು ಸಮಥಿಂಗ್, ನಾನು ಅವಾಗ ಸ್ವಲ್ಪ ಸ್ಟೂಡೆಂಟ್ ಲೀಡ್ರ್ ಆಗಿದ್ದೆ. ಆ ಟೈಮಲ್ಲಿ ಸಾಗರಕ್ಕೆಲ್ಲ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ಇವಳು ಸ್ವಲ್ಪ ಇನ್ ಹಿಂದ್ಗಡೆ ಫುಟೇಜಸ್ ಹೇಗೆಂದರೆ ಪುಷ್ ಮಾಡ್ತಾಯಿದ್ಲು, ಇಲ್ಲ ನೀ ಇನ್ನೂ ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು ಅನ್ನೋ ಒಂದು ಮೆಚ್ಯೂರ್ಡ್ ಥಾಟ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಗಿದ್ದು. ಹಾಗಾಗಿ ನಾನು ಏನೇ ಫಸ್ಟು ವಿಷಯ ಶೇರ್ ಶೇರ್ ಮಾಡ್ಬೇಕಂತಂದ್ರೂ ನಾನು ಅವಳ ತಕ್ಕೆ ಶೇರ್ ಮಾಡ್ಕೊಳ್ತಾಯಿದ್ದೆ. ಹಾಗಾಗಿ ಆ ಫೀಲಿಂಗ್ಸ್ ಶೇರ್ ಮಾಡ್ತಾ ಮಾಡ್ತಾ ಏನಾಯಿತು, ತುಂಬ ಕ್ಲೋಸ್ನೆಸ್ ಇತ್ತು. ಬಟ್ ಇನ್ನೊಂದೇನಂತಂದರೆ ಆ ಫ್ರೆಂಡ್ಶಿಪ್ನ ನಾವೆಲ್ಲೂ ಸಹ ಮಿಸ್ಯೂಸ್ ಮಾಡ್ಕೊತಿರ್ಲಿಲ್ಲ. ಅಂದರೆ ನಾನು ಅವಳಿಗೆ ಫೋರ್ಸಬಲಿ ಮದುವೆ ಆಗುವಂಥ, ಲವ್ ಮಾಡೋಂತಾಗಲಿ, ಅವಳು ಅಥವಾ ನಮ್ಮ ಹತ್ರ ಎಕ್ಸ್ಪ್ರೆಷನ್ ಮಾಡೋದಾಗಿರಲಿ, ಯಾವುದಿರಲಿಲ್ಲ. ನಾವು as it is a good friend ಆಗಿದ್ವಿ. But ಆ ಗುಡ್ ಫ್ರೆಂಡ್ಶಿಪ್ನ ನಮ್ಮ ಅತ್ತೆ ಆ ಗುಡ್ ನಮ್ಮ ಗುಡ್ ಫ್ರೆಂಡ್ಶಿಪ್ನ ನಮ್ಮ ಅತ್ತೆ ಫೈಂಡ್ ಔಟ್ ಮಾಡಿ ನಮ್ಮ ಅತ್ತೆ ನಮಗೆ ಪ್ರಪೋಸಲ್ ಕೊಟ್ಟಿದ್ದು. ಆ್ಯಕ್ಚುಲಿ
ಓಕೆ, ಅಂದ್ರೆ ನೀವು ಪ್ರಪೋಸ್ ಮಾಡೇ ಇಲ್ಲ?
ಪ್ರಪೋಸ್ ಮಾಡಿಲ್ಲ, ನಮ್ಮ ಅತ್ತೆ ನಮಗೆ ಪ್ರಪೋಸಲ್ ಕೊಟ್ಟಿದ್ದು. ಆ.